ವರದಿ Shantinath G Magdum, S M nine T V Kannada.
ಸಹಕಾರಿ ಸಂಘದ ಚುನಾವಣೆ ನಿಮಿತ್ತವಾಗಿ ದಿವಂಗತ ಅಪ್ಪನಗೌಡ ಸಹಕಾರಿ ಪೆನೆಲ್ನ ಪೆನೆಲ್ನಲ್ಲಿ ಗುರುತಿಸಿಕೊಂಡಂಥ ಎಲ್ಲ ನಮ್ಮ ಅಭ್ಯರ್ಥಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶಣ್ಣ ಜಾರಕಿಹೊಳಿ ಅವರಾಗಲಿ, ಅಣ್ಣಾಸಾಹೇಬನ ಜೊಲ್ಲೆ ಅವರು ಹಾಗೂ ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಇವತ್ತು ಚುನಾವಣೆಗೆ ಸ್ಪರ್ಧಿಸುತ್ತಿದ್ದು, ಸುಮಾರು ಮೂವತ್ತು ವರ್ಷಗಳಿಂದ ಕೆಲಸಗಳ ಯಾವ ರೀತಿ ಆಗ್ತಿದ್ದು, ಕಳೆದ ಮೂರು ತಿಂಗಳಿನಲ್ಲಿ ಯಾವ ಗತಿಯಲ್ಲಿ ಕೆಲಸಗಳಾಗ್ತಾವೆ, ಇವನ್ನು ಎಲ್ಲ ತಾವ ಪಾರಕ ಮಾಡಿ ಬರ್ತಕ್ಕಂಥ ಹೊಸ ಪೀಳಿಗೆಯ ಹೊಸ ಅಭ್ಯರ್ಥಿಗಳ ಅವಕಾಶ ಕೊಡಬೇಕು. ಅವರಿಗೆ ತಮ್ಮ ಅಮೂಲ್ಯವಾದ ಮತ ಕೊಟ್ಟು ಅವರಿಗೆ ಆಶೀರ್ವಾದ ಮಾಡಿ ಈಗೇನ ಒಂದು ವೇಗದ ಗತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಆಗಾಗ್ತಾವು, ಇದಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟ ತಾವು ಹೊಸ ಅಭ್ಯರ್ಥಿಗಳಿಗೆ ಅವಕಾಶ ಕೊಟ್ಟದ್ದಾದರೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನು ಮಾಡುವುದರಲ್ಲಿ ಯಾವ ಸಂದೇಹ ಕೂಡ ಇಲ್ಲ. ಇನ್ನೂ ಕೆಲವು ಜನ ಅಭ್ಯರ್ಥಿಗಳು ನಾಳೆ ನಾಡ್ದ ನಾಮಿನೇಷನ್ ಮಾಡೋರು ಇದಾರು. ಇದೆಲ್ಲ ಆದ ನಂತರ ಒಂದು ಅಧಿಕೃತ ಪೆನಲ್ ಅಂತ ಹಿರಿಯರಾದ ಬಾಲಚಂದ್ರ ಜಾರಕಿಹೊಳಿ ಅವರಾಗಲಿ, ಸತೀಶಣ್ಣ ಜಾರಕಿಹೊಳಿ ಅವರಾಗಲಿ, ಅಣ್ಣಾಸಾಹೇಬ ಜೊಲ್ಲೆ ಅವರು ಘೋಷಣೆ ಮಾಡಿದ ನಂತರ ಮತ್ತೆ ನಾವು ತಮ್ಮ ಕಡೆಗೆ ಬಂದು ಚಿಹ್ನೆಗಳ ಬಗ್ಗೆ ಮಾಹಿತಿ, ಪೆನಲ್ನ ಮಾಹಿತಿ ಸಂಪೂರ್ಣವಾಗಿ ಕೊಟ್ಟು ತಮಗೆ ಮನವರಿಕೆ ಮಾಡಿ ತಾವು ಅಲ್ಲಲ್ಲೇ ತಮ್ಮ ಗ್ರಾಮದಲ್ಲಿ ಆಗಲಿ ಅಥವಾ ತಮ್ಮ ಪರಿಚಯಸ್ಥರಿಗೆ ಆಗಲಿ ತಮ್ಮ ಮಿತ್ರ ಪ್ರಚಾರ ಮಾಡಿ ಒಂದು ತಪ್ಪದ, ಯಾಕಂದ್ರೆ ನಾಮಿನೇಷನ್ ಆರು ನಾಮಿನೇಷನ್ ಪೇಪರ್ ಇದು ವೋಟಿಂಗ್ ಬ್ಯಾಲೆಟ್ ಪೇಪರ್ಸ್ ಇರ್ತಾವೆ ಬೇರೆ ಬೇರೆ ಕಲರ್ದು, ಯಾವ ಥರ ಮತದಾನ ಹಾಕ್ಬೇಕನ್ನುವಂಥ ತಿಳುವಳಿಕೆ ಕೂಡ ನಮ್ಮ ಎಲ್ಲ ಅಭ್ಯರ್ಥಿಗಳ ಪರವಾಗಿ ಅಲ್ಲಲ್ಲೇ ಕಾರ್ಯಕರ್ತರು ಬಂದು ತಮಗೆ ಮನವರಿಕೆ ಮಾಡಿಕೊಡ್ತಾರೆ. ಮತ ಗಾಳ ಆಗದಂತೆ ತಾವು ಎಚ್ಚರಿಕೆಯಿಂದ ಮತದಾನ ಮಾಡಿ ಸಂಪೂರ್ಣ ನಮ್ಮ ಪೆನಲಿಗೆ ತಾವು ಆಶೀರ್ವಾದ ಮಾಡಿ ಅವಕಾಶ ಕೊಟ್ಟು ಅಭಿವೃದ್ಧಿ ಮಾಡಲಿಕ್ಕೆ ಸಹಕರಿಸಬೇಕಂತ ವಿನಂತಿ ಮಾಡ್ತೀನಿ.
ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಮಾರ್ಗದರ್ಶನ ಮೇರೆ ನಾಮಿನೇಷನ್ ಮಾಡಿದರೆ ಎಲ್ಲ ಸಮಸ್ತ ಹುಕ್ಕೇರಿ ತಾಲೂಕಿನ ಎಲ್ಲ ಮತದಾರ ಬಾಂಧವರಲ್ಲಿ ಒಂದೇ ಕಳಕಳಿ ವಿನಂತಿ, ತಾವೆಲ್ಲರೂ ದಯವಿಟ್ಟು ಬರುವಂಥ ಇಪ್ಪತ್ತೆಂಟನೇ ತಾರೀಕಿಗೆ ಸತೀಶಣ್ಣ ಜಾರಕಿಹೊಳಿ ಅವರ ಏನು ದಿವಂಗತ ಅಪ್ಪನಗೌಡರ ಪೆನಲ್ಗೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ಕೊಟ್ಟು ಈ ಭಾಗದ ಅಭಿವೃದ್ಧಿ ಸಲುವಾಗಿ ತಾವೆಲ್ಲರೂ ಕೈ ಜೋಡಿಸಬೇಕು. ಅದೇ ರೀತಿಯಾಗಿ ಮುಂಬರುವಂಥ ರೈತರಿಗಾಗಿರ್ಬೋದು, ವಿದ್ಯಾರ್ಥಿಗಳಿಗಾಗಿರ್ಬೋದು ಹಾಗೂ ಈ ಭಾಗದಲ್ಲಿರುವಂಥ ಎಲ್ಲ ನಮ್ಮ ವಿದ್ಯುತ್ ಸಹಕಾರ ಸಂಘದಿಂದ ಕಾರ್ಮಿಕರಿಗೆ ಅನುಕೂಲ ಆಗಬೇಕಾದ್ರೆ ಸತೀಶಣ್ಣ ಜಾರಕಿಹೊಳಿ ನಿರ್ಮಿಸುವಂತ ದಿವಂಗತ ಅಪ್ಪನಗೌಡರ ಪೆನಲನ್ನ ಆರಿಸಂದ್ರೆ ಮಾತ್ರ ಈ ಅಭಿವೃದ್ಧಿಗಳಾಗ್ಲಿಕ್ಕೆ ಸಾಧ್ಯ ಇದೆ ಅಂತೇಳಿ ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಚುನಾವಣೆ ನಿಮಿತ್ತ ನಮ್ಮ ಸಂಕೇಶ್ವರ ನಗರದಿಂದ ಅಮರ ಕುಮಾರ್ ನಲ್ವಡೆ ಅವರು, ಸಂಜು ಶಿರ್ಕೊಳ್ಳಿ ಅವರು ಹಾಗೂ ಕನಗಲ ಭಾಗದಿಂದ ಶಶಿರಾಜ್ ಪಾಟೀಲ್ ಅವರು, ಶ್ರೀಕಾಂತ್ ಹತ್ನೂರಿ ಅವರು, ಇವರೆಲ್ಲ ರವಿ ಹಿಡಕಲ್ ಅವರು ನಾಮನಿರ್ದೇಶನ ಮಾಡಿದ್ದಾರೆ. ಮುಂಬರುವ ದಿನಗಳಲ್ಲಿ ನಮ್ಮ ಈ ಹುಕ್ಕೇರಿ ತಾಲೂಕಾ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಆಡಳಿತ ಮಂಡಳಿಯ ವೈಖರಿಯನ್ನು ಚೆನ್ನಾಗಿ ನಡೆಸಿಕೊಂಡು ಹೋಗುವ ಸಲುವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಇರ್ಬೋದು, ಮಾಜಿ ಲೋಕಸಭಾ ಸದಸ್ಯರಾದ ಅನ್ನದಾಮಣ್ಣ ಜೊಲ್ಲೆ ಅವರು ಇರ್ಬೋದು, ಇನ್ನೊಬ್ಬರು ಮಾಜಿ ಸಚಿವರಾದ ಬಾಲಚಂದ್ರಣ್ಣ ಜಾರಕಿಹೊಳಿ ಇರ್ಬೋದು, ಇವರ ನೇತೃತ್ವದಲ್ಲಿ ಹುಕ್ಕೇರಿ ತಾಲೂಕಾ ಸಮಗ್ರ ರೈತರ ಹಾಗೂ ವ್ಯಾಪಾರಸ್ಥರ ಸರ್ವ ಸಮಾಜದ ಏಳಿಗೆ ಸಲುವಾಗಿ ಪಣ ತೊಟ್ಟು ನಿಂತಿದ್ದಾರೆ. ಅದಕ್ಕಾಗಿ ಎಲ್ಲ ಮತದಾರ ಬಾಂಧವರಲ್ಲಿ ಒಂದು ಕಳಕಳಿಯ ವಿನಂತಿ ಏನಂದರೆ, ಇವರ ನೇತೃತ್ವದ ಶ್ರೀ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪೆನಲ್ಗೆ ಅತಿ ಬಹುಮತವನ್ನು ನೀಡಿ ಈ ಸಹಕಾರಿ ಪೆನಲನ್ನು ಆರಿಸಿ ತರಬೇಕು. ಇದರಲ್ಲಿ ಯಾವ ಜಾತಿ ಇಲ್ಲ, ಯಾವ ಪಕ್ಷ ಇಲ್ಲ. ವಿರೋಧಿಗಳು ಹೇಳ್ತಾ ಇರ್ತಾರೆ ಆ ಜಾತಿ ಈ ಜಾತಿ, ಹೊರಗಿನವರ ಒಳಗಿನವರ. ಬೇಕಾದ್ರೆ ನಂದೊಂದು ಎಲ್ಲ ಸಮಗ್ರ ಜನತೆಗೆ ಒಂದು ನಂದೊಂದು ವಿನಂತಿ ಏನಪ್ಪ ಅಂದ್ರೆ, ನೀವು ನಿಮ್ಮ ಮನೆ ಹೆಳವ್ರದು ಇದ್ರೆ ಹೆಳವ್ರನ್ನ ಕರೆಸ್ರಿ, ನಿಮ್ಮ ಹಿಸ್ಟ್ರಿ ತೆಗೆಸಿ ನೋಡ್ರಿ, ನೀವು ಯಾರೂ ಲೋಕಲ್ದವ್ರು ಇಲ್ಲ, ಬೇರೆ ಬೇರೆದವ್ರು ಬಂದು ಇಲ್ಲಿ ನೆಲೆಸಿದವ್ರು ಅದಾರು. ಅದನ್ನು ಒಂದು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡ ಹೊರಗಿನವರ ಒಳಗಿನವರ ಅಂತ ಅಪಪ್ರಚಾರ ಮಾಡೋದು ಬಿಡಬೇಕು. ಮತ್ತು ನಮ್ಮ ಹುಕ್ಕೇರಿ ತಾಲೂಕಿನ ಸಮಗ್ರ ಮತದಾರರ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪೆನಲ್ ಹೆಚ್ಚಿನ ಮತದಾನ ನೀಡಿ ಈ ಪೆನಲ್ನ ಬಹುಮತದಿಂದ ಆರಿಸಿಕೊಡ್ಬೇಕಂತ ಕಳಕಳಿ ವಿನಂತಿ ಮಾಡ್ತೀನಿ.